ಮಾನ್ಯ ಸಚಿವರು ಹಾಗೂ ಇರ್ತಕ್ಕಂಥ ಎಲ್ಲ ಗಂಟೆಗಳು ದೀಪವನ್ನ ಹಚ್ಚುವುದರ ಮೂಲಕ ಉದ್ಘಾಟನೆಯನ್ನ ಮಾಡಬೇಕಾಗಿ ವಿನಂತಿ ದೀಪವನ್ನ ಹಚ್ಚುವ ಮೂಲಕ ಈ ಒಂದು ಸ್ಥಾನ ಕುಪ್ಪಿ ಪಂದಾವಳಿಯ ಉದ್ಘಾಟನಾ ಕಾರ್ಯಕ್ರಮ વિજાપુર પહેલા રાજેશણે પૈરે પાંડ પહેલા રક્ષી કેળવ રાકેસૂરના મોહમ્મદ સાકી ના પહેલા સિદ્ધાખી અપારો બરાબર અપારો

ನಾಯಕ ಮೈಸೂರಿನ ಪೈಲ್ವಾನ್ ವಾಮಸ್ ಹಾಕಿ ನಾಗಾಯಣ್ಣ ಪೈಲ್ವಾನ್ ಇವರ ಇವರೆಲ್ಲ ಸಿದ್ಧವಾಗಿ ಅಕಾಲಗಳು ಬರಬೇಕು ನೋಡೋ ಈಗ ನಾವು ಕೂಡ ಪೈಲ್ ಮಾಡಿದ್ರು ಸಿದ್ಧವಾಗಿ ಅಕಾಲಗಳು ಒಂದು